ನಮಸ್ಕಾರ ಸ್ನೇಹಿತರೆ, welcome back to my channel Kavitha life style. Sorry ಸ್ನೇಹಿತರೆ, ಕ್ಷಮಿಸಿ, ನಾನು ಲಾಸ್ಟ್ ವಿಡಿಯೋ ಹಾಕಿದ ಮೇಲೆ ವಿಡಿಯೋ ಹಾಕೋಕ್ಕಾಗಲೇ ಇಲ್ಲ. ಕಾರಣ ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಪ್ರತಿ ಸರಿ ಕಾರಣ ಕೊಡಲ್ಲ. ಇವಾಗ ನಾನು ನೆಕ್ಸ್ಟ್ ಡೇ ಓಲ್ಡ್ ವಿಡಿಯೋದ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿಮಗೆಲ್ಲರಿಗೂ ಗೊತ್ತು, ಊರಿಗೆ ಹಬ್ಬಕ್ಕೆ ಅಂತ ಹೇಳಿ ಬಂದಿದ್ದೀವಿ ನಮ್ಮ ದೊಡ್ಡಮ್ಮನ ಮನೆಗೆ. ಅಲ್ಲಿ ಬೆಳಗ್ಗೆ ಬೇಗನೆ ಎದ್ದಿದ್ದೀವಿ. ಈಗ 5:45 ಸುಮಾರು ಅಷ್ಟು ಟೈಮ್ ಆಗಿದೆ. ಇಲ್ಲಿ ನೋಡ್ಬೋದು, ರಂಗೋಲಿ ಹಾಕಿದ್ದಾರೆ. ನಮ್ಮಕ್ಕ ಹಾಕಿರೋದು ಇದೆಲ್ಲನೂ. ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ಲ. ನಾನು ಹಾಕ್ತೀನಿ. ಇದಿಷ್ಟು ರಂಗೋಲಿನೂ ನನಗೆ ಬರ್ತದೆ, ಬಟ್ ಇಷ್ಟು ನೀಟಾಗಂತೂ ಬರಲ್ಲ. ಅವಳಂತೂ ತುಂಬ ಚೆನ್ನಾಗಿ ಹಾಕ್ತಾಳೆ. ಪ್ರಿಂಟ್ ಪ್ರಿಂಟ್ ಹಾಕಿದಂಗೆ ಇರ್ತದೆ, ಅಷ್ಟು ಚೆನ್ನಾಗಿ ರಂಗೋಲಿನ ಹಾಕ್ತಾಳೆ. ಮತ್ತು ಈ ಕಡೆ ಒಂದು ಬದಿ ಒಂದು ಸಣ್ಣದು ಹಾಕು ಅಂತ ಹೇಳಿ ಹೇಳ್ತಾ ಇದ್ವಿ. ಅಲ್ಲಿ ತುಳಿತತೆ ಅಂತ, ತುಳಿತಾರೆಲ್ಲ ಅಂತ ನಮ್ಮ ಅಣ್ಣ ಹೇಳ್ತಾ ಇದ್ದ. ಹಾಗೆಲ್ಲ ಚರ್ಚೆ ನಡೀತಾ ಇತ್ತು. ಅಷ್ಟು ನಾನು ಇನ್ನೂ ಎದ್ದೆದ್ದಾಳೆ ನಿಮಗೆ ಫಸ್ಟು ರಂಗೋಲಿ ವಿಡಿಯೋನ ತೋರ್ಸೋಕ್ಕೆ ಬಂದಿದ್ದೆ. ಇವಾಗ ನೋಡಿ ಹೇಗೆ ಕಾಣ್ತಾ ಇದೆ ಬೆಳಕಲ್ಲಿ, ಇನ್ನೂ ಚೆನ್ನಾಗಿ ಕಾಣಿಸ್ತೈತಲ್ಲ. ಹಬ್ಬ ಅಂದರೆ ಹೆಣ್ಮಕ್ಳಿಗೆ ರಂಗೋಲಿ ಹಾಕೋದೇ ಒಂದು ದೊಡ್ಡ ಸಡಗರ. ನಾವಂತೂ ಆವಾಗ ಸ್ಕೂಲಿಗೆ ಹೋಗ್ಬೇಕಾರೆ ಎಲ್ಲ ಬಣ್ಣ ತಂದು ಹಾಕೋದು, ಸ್ಕೂಲಲ್ಲೇ ಕಲ್ತು ಬಂದುಬಿಡೋದು, ಈ ರಂಗೋಲಿ ಹಾಕೋಣ ಆ ರಂಗೋಲಿ ಹಾಕೋಣ ಅಂತ ಹಂಗೆಲ್ಲ ಇರ್ತಿತ್ತು. ಇದು ನಮ್ಮ ದೊಡ್ಡಮ್ಮನ ಮನೆ ತೇರು ನೋಡಿ ಅಲ್ಲಿದೆ, ಹರಿದು ಬರುತ್ತೆ. ಅಷ್ಟರೊಳಗೆ ಎಲ್ಲರೂ ರೆಡಿ ಆಗಬೇಕು. ಒಂದು 8:30 ಒಳಗೆಲ್ಲನೂ ನಮ್ಮ ಮನೆ ಮುಂದೆ ಹೋಗ್ಬಿಡ್ತದೆ ತೇರು. ಅಷ್ಟರೊಳಗೆ ಎಲ್ಲ ರೆಡಿ ಆಗಬೇಕು. ಇಲ್ಲಿ ಸ್ನಾನಕ್ಕೆ ಕ್ಯೂ ನಿಂತಿದ್ದಾರೆ ಜನ. ಇನ್ನು ನಮ್ಮ ಪಾಪು ಮಲಗಿದ್ದಾನೆ, ಅವನು ಏಳೋದು ಲೇಟು. ನಾನು ಸ್ನಾನ ಎಲ್ಲ ಮಾಡಿ ರೆಡಿ ಆದೆ. ನೋಡ್ಬೋದು ನೀವು, ಇವತ್ತು ನಾನು ಇಳಕಲ್ ಸೀರೆನ ಉಟ್ಟಿದ್ದೀನಿ, ಒಂದು ಕಾಟನ್ ಸೀರೆ. ಸಿಂಪಲ್ಲಾಗಿ ರೆಡಿಯಾಗಿದ್ದೀನಿ ಇವತ್ತು. ಇನ್ನು ಇವತ್ತು ಬುಧವಾರ, ಇವತ್ತು ಮಲ್ಲಿಕಾರ್ಜುನ ಸ್ವಾಮಿದು ತೇರು. ಇನ್ನು ಒಂದಿನ ಬಿಟ್ಟು, ಗುರುವಾರ ಬಿಟ್ಟು ಶುಕ್ರವಾರ ಅಮ್ಮನ ತೇರಿದೆ. ಅವತ್ತು ಇನ್ನೂ ಸ್ವಲ್ಪ ಗ್ರ್ಯಾಂಡು. ಅದೆಲ್ಲ ನೆಕ್ಸ್ಟ್ ಬರುತ್ತೆ ವಿಡಿಯೋ. ಇಲ್ಲಿ ಈ ಕಡೆ ಅಮ್ಮು ಕೂಡ ರೆಡಿ ಆಗ್ತಿದ್ದಾಳೆ. ನಮ್ಮ ಪೂರ್ಣನೂ ಕೂಡ ಕರ್ಕೊಂಡೋಗಿದ್ವಲ್ಲ, ಹಾಗಾಗಿ. ಇನ್ನು ನಾನು ಹೇಗೆ ಕಾಣ್ತಾ ಇದ್ದೀನಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಸೀರೆ ಹೇಗೆ ಕಾಣ್ತಾ ಇದೆ ಅದೆಲ್ಲನೂ ಕೂಡ ತಿಳಿಸಿ ಸ್ನೇಹಿತರೆ. ನೀವು ವೀಡಿಯೋನ ಮಾಡಿದ್ದೆ ಆಲ್ರೆಡಿ ಒಂದು ವಾರದ ಮೇಲೆ ಆಗೋಯ್ತು. ಸಾರಿ, ಎಡಿಟ್ ಮಾಡಿ ಹಾಕೋಕ್ಕಾಗಲಿಲ್ಲ. ನಾನು ಊರಿಂದ ಅಲ್ಲಿಂದ ಎಲ್ಲ ಬಂದಿದ್ದೆ ಇವಾಗ, ಹಾಗಾಗಿ ಇವಾಗ ನಾನು ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಒಂದಿನ ಹೆಚ್ಚು ಕಮ್ಮಿ ಆದರೂ ಚಿಂತೆ ಇಲ್ಲ, ಅಲ್ಲಿ ಎಲ್ಲ ವೀಡಿಯೋನ ಹಾಕ್ತೀನಿ, ಎಲ್ಲದೂ ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇನ್ನು ನಮ್ಮ ಅಕ್ಕ ಕೂಡ ರೆಡಿಯಾಗಿದ್ದಾಳೆ ನೋಡಿ ಇಲ್ಲಿ, ಅವಳು ಹೇಗೆ ಕಾಣ್ತಾ ಇದ್ದಾಳೆ ತಿಳಿಸಿ. ಅವಳು ಉಟ್ಟಿರೋ ಸೀರೆ ನಮ್ಮ ಅಮ್ಮನ ಮನೆ ಗೃಹಪ್ರವೇಶ ಸೀರೆ, ಅದು ಹೇಗಿದೆ ತಿಳಿಸಿ. ಅದನ್ನು ಉಟ್ಟಿದ್ಲ ನೆನಪಿಲ್ಲ, ನನಗೆ ನೆನಪಾಗ್ತಾಯಿಲ್ಲ, ವೀಡಿಯೋದಲ್ಲೆಲ್ಲೂ ತೋರಿಸಿಲ್ಲ ನಾನು, ಉಟ್ಟಿಲ್ಲ ಅಂತ ಅನ್ಕೋತೀನಿ. ಇನ್ನು ನೋಡಿ ಇಲ್ಲಿ ನಮ್ಮ ಪಾಪು ಪಂಚೆ ಅಂಗಿ ಎಲ್ಲ ಹಾಕೊಂಡು ನಿಂತಿದ್ದಾನೆ. ಇವತ್ತು ಅವ್ರ ದೊಡ್ಡಮ್ಮ ದೊಡ್ಡಪ್ಪ ಅವನು ಮ್ಯಾಚಿಂಗ್ ಆಗಿದ್ದಾರೆ. ಇನ್ನು ನಮ್ಮಮ್ಮ ನೋಡಿ ಇಲ್ಲಿ ಈ ಥರ ಕಾಣ್ತಾ ಇದ್ದಾಳೆ.
ಅವಳು ಈ ರೀತಿಯಾಗಿ ರೆಡಿಯಾಗಿದ್ದಾಳೆ. ಇಲ್ಲೆಲ್ಲರೂ ಕೂಡ ತೇರಿಗೆ ಕಾಯ್ತಾ ಇದ್ದೀವಿ, ಇನ್ನೇನು ತೇರು ಈಗ ಬರುತ್ತೆ ಆಗ ಬರುತ್ತೆ ಅಂತ. ಇನ್ನು ಇಲ್ಲಿ ನಮ್ಮ ಅಕ್ಕ ಇದ್ದಾರಲ್ಲ, ಅವರು ದೊಡ್ಡಪ್ಪ ಮತ್ತು ಈ ಕಡೆ ಉದ್ದ ಇರೋರು ಅವರ ಚಿಕ್ಕಪ್ಪ. ಅವರಿಬ್ಬರು ಬರ್ತಾಯಿದ್ರು ಅಣ್ಣ ತಮ್ಮ ಮಾತಾಡ್ತಾ ಕೈ ಹಿಡ್ಕೊಂಡು. ಅದನ್ನ ವೀಡಿಯೋ ಮಾಡ್ಕೊಂಡೆ ನಾನು. ಸೋದರರ ವಾತ್ಸಲ್ಯ ನೋಡ್ರಿ ಅವ್ರದ್ದು ಹೆಂಗೈತೆ ಅಂತ. ಚೆನ್ನಾಗಿತ್ತು ನೋಡೋಕ್ಕೆ. ಅವರು ತೇರು ಹತ್ರನೇ ಹೋಗಿ ನೋಡ್ಕೊಂಬಂದರು. ಇಲ್ಲೆಲ್ಲ ಬಂದಾಗ ತುಂಬ ಜನ ಆಕತ್ತೆ ದಬ್ಬಾಡ್ತಾರೆ ಅಂತ ಹೇಳಿ ಅಲ್ಲಿ ನಿಂತಿದೆಯಲ್ಲ ತೇರು, ಅಲ್ಲಿಗೆ ಹೋಗಿ ನೋಡ್ಕೊಂಡು ಕೈ ಮುಕ್ಕೊಂಡು ಬಂದರು. ಹಾಗೆ ಅವ್ರದ್ದೊಂದು ಸ್ವಲ್ಪ ಸಣ್ಣ ವೀಡಿಯೋ ಮಾಡ್ಕೊಂಡು. ಇನ್ನು ಈ ಕಡೆ ನಮ್ಮ ಅಜ್ಜಿ ಕೂತಿದ್ದಾರೆ, ಇಲ್ಲೆಲ್ಲ ರೆಡಿಯಾಗಿ ಕೂರ್ತಿದ್ದಾರೆ ನಮ್ಮಮ್ಮ ಅವರೆಲ್ಲನ. ಹಿಂಗೆ ನಡೀತಾ ಐತೆ. ಇನ್ನು ನಮ್ಮ ಪಾಪುದು ಒಂದು ಆಟ, ಅವನದೇ ಒಂಥರ ಆಟ ಇಲ್ಲಿ. ಅವನಿಗೆ ಇದೆಲ್ಲ ಅಂದರೆ ಈ ಥರ ಇಲ್ಲಿ ಬಂದು ನಾವು ಯಾವಾಗೂ ಉಳ್ದಿರಲಿಲ್ಲ. ನಾನು ಲಾಸ್ಟ್ ವಿಡಿಯೋದಲ್ಲೂ ಹೇಳಿದ್ದೆ ಇದೇ ಫಸ್ಟು ಅಂತ. ಅವನಿಗೇನೋ ಒಂಥರ ಹೊಸ ಥರ ಇತ್ತು. ಇನ್ನು ಅವನದೇನೇನೋ ಅವನದೇ ಆದ ಆಟಗಳು ಶುರುವಾಗಿತ್ತು. ಇಲ್ಲಿ ನೋಡ್ಬೋದು ನೀವು, ಎಲ್ಲರೂ ಕೂಡ ಕೂತು ಕಾಯ್ತಾ ಇದ್ವಿ. ಇನ್ನು ಅದ್ರ ಮುಂದೆ ಮೆರವಣಿಗೆ ಅಲ್ವಾ, ಇಲ್ಲಿ ಕೀಲು ಕುದುರೆಯವರು ಬಂದಿದ್ದರು. ಇವರು ನೀರು ಕುಡಿಯೋಕ್ಕೆ ಆ ಕಡೆ ಹೋದರು. ಇತ್ತು, ಚೆನ್ನಾಗಿತ್ತು ಇವ್ರದ್ದೆಲ್ಲ ಡ್ಯಾನ್ಸು. ಪಾಪ ಇನ್ನು 8:30 9 ಗಂಟೆಗೆ ಎಷ್ಟು ಬಿಸಿಲು ಅಂತೀರ, ಸೆಕೆ ಸೆಕೆ ಆಗ್ತಾಯಿತ್ತು. ಇನ್ನು ಡೊಳ್ಳು ಕುಣಿತದವರು, ಹಾಗೇ ಚೆಂಡೆ ಬಾರಿಸೋರು, ಆಮೇಲೆ ವೀರಗಾಸೆ ಮಾಡೋರು, ಡ್ರಮ್ ಸೆಟ್ ಬಾರಿಸೋರು, ಈ ಥರ ಎಲ್ಲ ಸುಮಾರು ಥರದ್ದೆಲ್ಲ ಇತ್ತು. ಚೆನ್ನಾಗಿತ್ತು ನೋಡೋಕ್ಕೆ, ಲೈವಲ್ಲಿ ನೋಡೋಕ್ಕೆ. ನಾನು ಆದಷ್ಟು ವೀಡಿಯೋನ ಮಾಡಿದ್ದೀನಿ. ನನಗೂ ಕೂಡ ಒಂದು ವಾರ ಆಯ್ತಲ್ವ, ಎಡಿಟ್ ಮಾಡೋಕ್ಕೂ ಕೂಡ ಕಷ್ಟ ಆಗ್ತಾಯಿತ್ತು. ಅವಾಗಿಂದ ಅವಾಗೇ ಮಾಡಿದರೆ ನನಗೂ ಹೆಲ್ಪ್ ಆಗಿರೋದು. ಇನ್ನು ನಾನು ಅಕ್ಕ ನಿಂತು ಇಲ್ಲಿ ಕಾಯ್ತಾ ಇದ್ದೀವಿ, ಇನ್ನೇನು ತೇರು ಬರುತ್ತೆ ಅಂತ ಹೇಳಿ. ಇಲ್ಲಿ ಡ್ರಮ್ ಸೆಟ್ ಬಾರ್ಸೋರಲ್ಲ, ಅದು ಚೆನ್ನಾಗಿತ್ತು. ಹಾಗಾಗಿ ಇಲ್ಲಿ ನಿಂತು ನೋಡ್ತಾ ಇದ್ದೀವಿ. ಅಕ್ಕಪಕ್ಕ ಇರೋ ಇದು ರಾಜಬೀದಿ, ಇಲ್ಲಷ್ಟೇ ತೇರು ಹೋಗೋದು. ಇನ್ನು ಆ ಕಡೆ ಈ ಕಡೆ ಕೇರಿಯವರೆಲ್ಲನೂ ಇಲ್ಲೇ ಬಂದು ತೇರನ್ನ ನೋಡಬೇಕಲ್ಲ, ಹಾಗಾಗಿ ತುಂಬ ಜನ ಸೇರಿರ್ತಾರೆ ಇಲ್ಲಿ. ಇನ್ನು ಇಲ್ಲಿ ನೋಡಿ ಎಲ್ಲರೂ ನಿಂತು ಕಾಯ್ತಾ ಇದ್ದಾರೆ. ಇವರೆಲ್ಲ ಕಾಮಿಡಿ ಮಾಡ್ತಾಯಿದ್ರು ನಾವು ವೀಡಿಯೋ ಮಾಡ್ತಾ ಇರೋದಕ್ಕೆ. ಇವರು ನಮ್ಮ ಅಕ್ಕ, ಅಕ್ಕ ಬೇಕು. ಇವರೆಲ್ಲನೂ ಕೂಡ ವೀಡಿಯೋ ಮಾಡ್ತಾಯಿದ್ನಲ್ಲ, ಅದಕ್ಕೆ ಕಾಮಿಡಿ ಮಾಡ್ತಾಯಿದ್ರು. ಹಾಗೆ ಅವ್ರ ಹತ್ರ ಹೋಗಿ ಹೋಗಿ ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಕೂಡ ತಗೊಂಡೆ. ಇನ್ನು ಈ ಕಡೆ ಇಲ್ಲಿ ನೋಡಿ, ಈ ಇದನ್ನು ಬಾರ್ಸೋರು ಎಷ್ಟು ಚೆನ್ನಾಗಿತ್ತು. ಡ್ರಮ್ ಸೆಟ್ ಈ ಥರ ಬಾರ್ಸೋರು ಚೆನ್ನಾಗಿ ಬಾರಿಸ್ತಾಯಿದ್ರು. ಕೇಳೋಕ್ಕೆ ಒಂಥರ ಚೆನ್ನಾಗಿತ್ತು. ಆದರೆ ಅವ್ರು ಇಷ್ಟೊತ್ತಿಗೆ ಎಷ್ಟು ಬೆವತಿದ್ದಾರೆ ನೋಡಿ ಪಾಪ. ಕಷ್ಟ, ಆದರೆ ನೋಡೋಕೆ ಚೆನ್ನಾಗಿರ್ತತೆ. ಈ ಶಬ್ದ ಕೇಳಿದ್ರೇ ಒಂಥರ ಏದೋ ಲೋಕಕ್ಕೆ ಹೋದಂಗೆ ಆಕತ್ತೆ. ಚೆನ್ನಾಗಿತ್ತು ಇದೆಲ್ಲನೂ ಕೂಡ ನೋಡೋಕ್ಕೆ.
ಇನ್ನು ಅವರಾದ್ಮೇಲೆ ಅವರಿಂದನೇ ನೋಡಿ ಈ ಥರದವರು ಇದನ್ನು ಬಾರ್ಸೋರಿದ್ರು. ಇದು ಕೂಡ ಚೆನ್ನಾಗಿತ್ತು ನೋಡೋಕ್ಕೆ. ಹೆಣ್ಮಕ್ಳದ್ದು ಡ್ಯಾನ್ಸ್ ಆಗಲಿ, ಈ ಥರ ಬಾರಿಸೋ ಶಬ್ದ ಆಗಲಿ ನೋಡೋಕ್ಕೆ ಚೆನ್ನಾಗಿತ್ತು. ನಾನಂತೂ ಕೊಪ್ಪದಲ್ಲಿ ಈ ಥರದ್ದು ನೋಡ್ತಾನೆ ಇರ್ತೀನಿ. ಯಾಕೆಂದರೆ ಇಲ್ಲಿ ಗಣಪತಿ ಕಳಿಸುವಾಗ ಅವಾಗೆಲ್ಲ ಈ ಥರದನ್ನ ಕರೆಸಿದ್ರು. ನಾನು ಸುಮಾರು ಸರಿ ನೋಡಿದ್ದೀನಿ. ಎಲ್ಲರಿಗೂ ಸ್ವಲ್ಪ ವಿಶೇಷವಾಗಿತ್ತು. ಇನ್ನು ಹಿಂದೆ ಈ ಥರ ವೀರ್ಗಾಸೆರಿದ್ದರು. ಇದು ವೀರ್ಗಾಸೆ ಮಾಡ್ತಾ ಹೋಗ್ತಾರಲ್ವ, ಒಡ ಹೇಳ್ತಾ, ಅದನ್ನು ಅವರಿದ್ದರು. ಇನ್ನು ಅದಾದಮೇಲೆ ಮನೆ ಹತ್ರ ಇನ್ನೇನು ದೇವ್ರು ಬಂದೇ ಬಿಡ್ತು. ನೋಡ್ಬೋದು ಎಲ್ಲ ದೇವ್ರುಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ ಅಂತ. ಇನ್ನು ಈ ಕಡೆ ಒಂದು ಅಮ್ಮನ ಮುಖ ಕಾಣಿಸ್ತಾ ಐತಲ್ವ, ಅದನ್ನೇ ಶುಕ್ರವಾರ ಇರೋ ತೇರು, ನೆಕ್ಸ್ಟ್ ತೇರದು. ಇವತ್ತು ಮಲ್ಲಿಕಾರ್ಜುನ ಸ್ವಾಮಿ ಇದು ತೇರು ನಡೀತಾ ಇರೋದು. ದೇವರೆಲ್ಲ ಕೂಡ ಮನೆ ಬಾಗ್ಲಿಗೆ ಬರೋ ಚೆನ್ನಾಗಿತ್ತು. ನಾನು ಆದಷ್ಟು ವೀಡಿಯೋನ ಮಾಡಿದ್ದೀನಿ. ಸಿಕ್ಕಾಪಟ್ಟೆ ಜನ, ವೀಡಿಯೋ ಮಾಡ್ಕೊಳ್ಳೋಕ್ಕೆಲ್ಲನೂ ಕಷ್ಟ ಆಗ್ತಾಯಿತ್ತು. ಯಾಕೆಂದರೆ ರೋಡಲ್ಲೆಲ್ಲ ತುಂಬ ಜನ ನಿಲ್ತಾಯಿದ್ರು. ಇಲ್ಲಿ ಹಾಗೇನೆ ದೇವರ ಎದುರಿಗೆ ನಿಂತು ಫ್ಯಾಮಿಲಿ ಫೋಟೋನ ತಗೊಳ್ತಾಯಿದ್ರು. ಅದಾದ ನಂತರ ನಮ್ಮನೆ ಬಾಗ್ಲಿಗೆ ಬರುತ್ತು. ನಾವು ಕೂಡ ಅದಕ್ಕೆಲ್ಲ ಅಕ್ಷತೆ ಕಾಳು ಹಾಕಿ ಅದಕ್ಕೆ ಆರತಿ ಮಾಡಿ ಹಣ್ಣು ಕಾಯಿ ಮಾಡಿಸಿ ನಾವು ಕೂಡ ಇದನ್ನ ನಮಸ್ಕಾರ ಎಲ್ಲ ಮಾಡಿದ್ವಿ. ಫೋಟೋ ಎಲ್ಲ ತೆಗೆಸ್ಕೊಳ್ಳೋಕ್ಕೆ ಆಗಲಿಲ್ಲ, ಸಿಕ್ಕಾಪಟ್ಟೆ ಜನ ಇದ್ದಿದ್ದರಿಂದ. ಅಂದರೆ ಬೇರೆ ಹೇಳಿದ್ನಲ್ಲ, ಆಚೆ ಈಚೆ ಬೀದಿರು ಬಂದು ಇಲ್ಲೇ ನಮಸ್ಕಾರ ಇಲ್ಲೇ ನೋಡ್ಕೊಂಡು ಹೋಗ್ಬೇಕಲ್ಲ, ಪಾಪ ಎಲ್ಲರೂ ಬರ್ತಾ ಇರ್ತಾರೆ. ಹಾಗಾಗಿ ನಾವು ಫೋಟೋ ತಗೊಳಕ್ಕೆ ನಮಗೆ ನಿಲ್ಲಕ್ಕೆ ಕಷ್ಟ ಆಯಿತು. ಇಲ್ಲಿ ನೋಡ್ಬೋದು, ನಾವು ನಿಂತ್ವಿ, ಅಷ್ಟರೊಳಗೆ ಬೇರೆಯವರೆಲ್ಲ ಬಂದಿದ್ದಕ್ಕೆ ಹಾಗೆ ವಾಪಸ್ ಬಂದ್ವಿ, ಬೇಡ ಬಿಡಿ ಅತ್ಲಾಗೆ ಅಂತ ಹೇಳಿ. ಅಯ್ಯೋ, ನಾನು ಎಡಿಟ್ ಮಾಡುವಾಗ ಯಾವ್ದಾದ್ರು ಗಾಡಿ ಬರ್ತತೆ, ಏನಾದ್ರು ಕೂಗ್ತಾ ಇರ್ತವೆ, ಹಿಂಗೆ ಏನಾರು ಆಗ್ತಾ ಇರ್ತತೆ. ಇಲ್ಲಿ ಎಲ್ಲ ದೇವರು ಇದ್ದಾವೆ, ಬಟ್ ನನಗೆ ಯಾವ್ಯಾವ್ದು ಯಾವ್ಯಾವ ದೇವರು ಅಂತ ಗೊತ್ತಿಲ್ಲ. ನನಗೆ ಅಷ್ಟೊಂದು ಅಲ್ಲೇದೆಲ್ಲ ಗೊತ್ತಿಲ್ಲ, ನಾನು ಅವತ್ತು ಕೇಳಲೂ ಇಲ್ಲ. ನೋಡಿ, ಕೈ ಮುಗಿಯೋಕ್ಕೇನೆ ಆದ್ವಿ. ಇಲ್ಲಿ ನೋಡ್ಬೋದು, ನಾವು ಒಂದು ಸ್ವಲ್ಪ ಜನ ನಿಂತಿದ್ದೀವಿ. ನಮ್ಮ ಮಾಮನು ಬಂದರು ಫೋಟೋ ತೆಗ್ಸ್ಕೊಳಕ್ಕೆ. ಇನ್ನು ತೇರು ಮೇಲೆ ಕಟ್ಟಿರೋ ಬಲೂನೆಲ್ಲ ಗಾಳಿಗೆ ಬಿದ್ದು ಬಿದ್ದು ಹೋಗ್ತಾಯಿದ್ವು. ನನ್ನ ಮಗನೂ ಕೇಳ್ದೆ, ಆದರೆ ನಮಗೆ ಸಿಗಲೇ ಇಲ್ಲ. ಅದು ಸ್ವಲ್ಪ ದೊಡ್ಡ ದೊಡ್ಡ ಮಕ್ಳು ಇರ್ತಾರಲ್ಲ, ಅವ್ರು ಓಡೋಗಿ ಹಿಡ್ಕೊಂಬಿಡ್ತಾರೆ, ಹಂಗಾಗ್ತಾಯಿತ್ತು. ತೇರು ಕೂಡ ಚೆನ್ನಾಗಿತ್ತು, ಎಲ್ಲರೂ ಚೆನ್ನಾಗಿತ್ತು ಈ ಬಾರಿ ಹಬ್ಬ. ನಾನು ಯಾವಾಗೂ ಈ ಥರ ಹಬ್ಬಕ್ಕೆ ಹೋಗಿರಲಿಲ್ಲ ಅಲ್ಲಿಗೆ. ನೋಡಿ, ನಮ್ಮ ಮನೆಯಿಂದ ಮುಂದಕ್ಕೆ ಹೊರಡ್ತು ತೇರು ಹಿಂಗೆ. ಇನ್ನು ಎಲ್ಲರೂ ಅಲ್ಲಿ ಬಿದ್ದಂಥ ಮೆಣಸಿಕಾಳನ್ನ ಆರಿಸ್ತಾಯಿದ್ರು. ನಾನು ನಮ್ಮ ಪಾಪ ಎತ್ಕೊಂಡೋಗಿ ಮೆಣಸಿಕಾಳನ್ನ ಆರಿಸ್ಕೊಳ್ತಾ ಇದ್ದೀನಿ. ಈ ತೇರಿಗೆ ಮಂಡಕ್ಕೆ ಹೋಗಿರ್ತಾರಲ್ಲ, ಅದ್ರದ್ದು ಮೆಣಸಿಕಾಳು. ಅದಾದ ನಂತರ ನಾವು ಡ್ರೆಸ್ ಎಲ್ಲ ಚೇಂಜ್ ಮಾಡಿದ್ವಿ. ವಾಪಸ್ಸು ತೇರು ಮತ್ತೆ ವಾಪಸ್ ಹೋಗ್ತಾ ಇದೆ ದೇವಸ್ಥಾನ ಕಡೆಗೆ. ಇವರೆಲ್ಲರೂ ಕೀಲು ಕುದುರೆಯವರು ಅವರೆಲ್ಲ ಹೋಗ್ತಾ ಇದ್ದಾರೆ, ನಾವು ನಿಂತ್ಕೊಂಡು ನೋಡ್ತಾ ಇದ್ದೀವಿ. ಇವನು ನಮ್ಮ ಅಣ್ಣ ನನ್ನ ಪಕ್ಕ ನಿಂತಿರೋದು. ಡ್ರೆಸ್ ಗಿಸ್ ಎಲ್ಲ ಚೇಂಜ್ ಮಾಡಿ ಸ್ವಲ್ಪ ತಿಂಡಿ ಗಿಂಡಿ ಎಲ್ಲ ತಿಂದು ರೆಸ್ಟ್ ಮಾಡ್ತಾ ಇದ್ವಿ. ಮತ್ತೆ ತೇರು ವಾಪಸ್ ಬಂತು, ಇಲ್ಲಿ ನೋಡ್ತಾ ನಿಂತಿದ್ದೀವಿ. ಇಲ್ಲಿ ತೇರನ್ನ ಮೇನ್ ರೋಡ್ವರೆಗೂ ತಗೊಂಡೋಗಿ ಮತ್ತೆ ವಾಪಸ್ ತಗೊಂಬರ್ತಾರೆ. ದೇವ್ರುಗಳು ಕೂಡ ಬರ್ತವೆ ಇಲ್ಲಿ ನೋಡಿ. ಇವಾಗ ಅಷ್ಟೊಂದು ಜನ ಇರಲಿಲ್ಲ, ಆದರೆ ಬಟ್ ಅವರು ನಿಂತ್ಕೊಳ್ಳಲ್ಲ, ಫೋಟೋ ಎಲ್ಲ ತಗೊಳಕ್ಕೆ ಹೋಗ್ತಾ ಇರ್ತಾರೆ. ಬೆಳಗ್ಗೆ ಅವರು ಸುಮಾರು ಒಂದು 6 ಗಂಟೆ ಶುರು ಮಾಡಿದಾರೆ, ಇವಾಗ ಒಂದು 10:30 11 ಗಂಟೆ ಅನ್ಕೊಂತೀನಿ. ಇಷ್ಟರವರೆಗೂ ಆಗಿರ್ತಲ್ವ, ಅವರಿಗೂ ಹೊತ್ತೊಂದು ಮಾಡಿ ಸುಸ್ತಾಗಿರ್ತತೆ, ಹಂಗೆ ಓಡ್ತಾ ಇರ್ತಾರೆ. ನಾನು ಸ್ವಲ್ಪ ವೀಡಿಯೋನ ಫಾಸ್ಟ್ ಮಾಡಿದ್ದೀನಿ. ಇನ್ನೂ ಸಿಕ್ಕಾಪಟ್ಟೆ ವೀಡಿಯೋಗಳಿದ್ವು, ಸಣ್ಣ ಸಣ್ಣ ಕ್ಲಿಪ್ಪಿಂಗು, ಬಟ್ ಎಲ್ಲನೂ ಕಟ್ ಮಾಡಿ ಕಟ್ ಮಾಡಿ ಹಾಕಿದ್ದೀನಿ. ನನಗೂ ತುಂಬ ದಿನ ಗ್ಯಾಪ್ ಬಿಟ್ಟು ವೀಡಿಯೋ ಹಾಕೋಕ್ಕೆ ಅಷ್ಟೊಂದು ಇಷ್ಟ ಆಗಲ್ಲ, ಆದರೆ ಇದೆಲ್ಲ ನೆನಪು. ನಮ್ಮ ಕಡೆ ಯಾವ ಥರ ಆಚರಣೆ ಎಲ್ಲ ಇರ್ತತೆ ಅಂತ ನಿಮ್ಮ ಜೊತೆ ಶೇರ್ ಮಾಡಬೇಕು ಅನ್ನೋದೊಂದು ಕಾರಣ ಇತ್ತು. ಇನ್ನು ಇಲ್ಲಿ ದೊಡ್ಡಮ್ಮನ ಮನೇಲಿ ಮನೆ ಮೇನ್ ರೋಡಲ್ಲಿ ಮನೆ ಇರೋದ್ರಿಂದ ಇದೆಲ್ಲ ನೋಡೋಕೆ ಸಿಗ್ತತೆ. ಇನ್ನೊಂದು ತವ್ರ ಮನೇಲಂತೂ ನಾವು ಮೇನ್ ರೋಡಿಗೆ ಹೋಗ್ಬೇಕು. ಹಾಗೆ ಇಲ್ಲಿ ಎಲ್ಲರೂ ನಿಂತು ನೋಡ್ತಾ ಇದೀವಿ ನೋಡಿ, ಹೆಂಗಿದೆ ನಮ್ಮ ಫ್ಯಾಮಿಲಿ. ಆ ಕಡೆ ಇದೆಯಲ್ಲ, ಅದು ನಮ್ಮ ದೊಡ್ಡಮ್ಮರದು ಒಟ್ಟು ಕುಟುಂಬನೇ. ಆ ಕಡೆ ಒಂದಿಷ್ಟು ಫ್ಯಾಮಿಲಿ ಇದೆ, ಈ ಕಡೆ ಒಂದಿಷ್ಟು ಫ್ಯಾಮಿಲಿ ಇದೆ. ನಾನು ಅಲ್ಲಿ ಹೋಗಿ ಅಲ್ಲೊಂದು ಸ್ವಲ್ಪ ಸೆಲ್ಫಿ ವಿಡಿಯೋನ ಮಾಡ್ಕೊಂಬಂದಿದ್ದು. ನೋಡ್ರಿ, ಅಲ್ಲಿ ಎಷ್ಟು ಜನ ನಿಂತಿದ್ದಾರೆ. ಇವರೆಲ್ಲ ಅಣ್ಣ ತಮ್ಮಂದರು, ನಮ್ಮ ದೊಡ್ಡಮ್ಮರ ಮನೆ, ಇವ್ರ ಮನೆ ಎಲ್ಲಾದರೂ. ಹಾಗೆ ಒಂದು ಸಣ್ಣದು ವೀಡಿಯೋನ ಮಾಡ್ಕೊಂಬಂದೆ. ನಾನು ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ ರೋಡ್ ದಾಟ್ತಾ ಇದ್ದೆ. ನಮ್ಮನೆ ನೋಡಿ ನಗ್ತಾಯಿದ್ರು.
ಹಿಂಗೆ ನಮ್ಮ ಪೂರ್ಣ ನೋಡ್ರಿ ಅಲ್ಲಿದ್ದಾಳೆ. ಇನ್ನು ನಮ್ಮ ಅಕ್ಕ ಭಾವ ಫುಲ್ ಸೀರಿಯಸ್ಸಾಗಿ ಏನೋ ನೋಡ್ತಾ ಇದ್ದಾರೆ ನಮ್ಮ ಮಾವ. ಇನ್ನು ಅದಾದ ನಂತರ ಜಾತ್ರೆ ಇತ್ತು ಸ್ನೇಹಿತರೆ, ಅಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಸಂಜೆ ನಾವು ಜಾತ್ರೆಗೆ ಹೋಗ್ತಾ ಇದ್ದೀವಿ. ಹಾಗೆ ದೇವಸ್ಥಾನಗಳಿಗೆ ಹೋಗಿ ದೇವಸ್ಥಾನದಲ್ಲಿ ದೇವ್ರನ್ನೆಲ್ಲ ದರ್ಶನ ಮುಗಿಸ್ಕೊಂಡು ಆಮೇಲೆ ಜಾತ್ರೆಗೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ನಾನು, ಅಮ್ಮ, ಪಾಪು, ನಮ್ಮ ಅತ್ತೆ, ಅಶ್ವಿನ್ ಅಕ್ಕರ ಅತ್ತೆ, ಅವ್ರ ಅಪ್ಪಾಜಿ ತಂಗಿ, ಅವರು ಅಕ್ಕ, ಮಾವ, ಇನ್ನು ನಮ್ಮ ವಿನಿ, ಸುಮಾರು ಜನ ಎಲ್ಲರೂ ಹೋದ್ವಿ ನಾವು ಜಾತ್ರೆಗೆ. ಇಲ್ಲೆಲ್ಲ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿತ್ತು, ಅರೇಂಜ್ಮೆಂಟ್ ಎಲ್ಲನೂ. ಅದನ್ನೆಲ್ಲನೂ ನೋಡ್ಕೊಳ್ತಾ ಹೋಗ್ತಾ ಇದ್ದೀವಿ. ಇನ್ನು ನೋಡಿ ಇಲ್ಲಿ ನಮ್ಮ ಮಾವ, ಅಕ್ಕ ಎಲ್ಲರೂ ಬರ್ತಾಯಿದ್ದಾರೆ. ನಮ್ಮ ಪಾಪುಗೆ ಏನು ಖುಷಿ ಅಂತೀರ, ಜಾತ್ರೆ ಬಗ್ ಬಗ್ ನೋಡ್ತಾ ಇದ್ದಾನೆ ನೋಡಿರಿ. ಇದು ಈ ಲೈಟಿಂಗ್ಸಲ್ಲಿ ಇದು ಅಮ್ಮಂದು ಇದನ್ನು ಮಾಡಿದ್ರು ಫೋಟೋ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ಇದು ಫೋನಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂದ್ಕೊಳ್ತೀನಿ. ಆದರೂ ಏನು ಲೈಟಿನ ರಿಫ್ಲೆಕ್ಸಿಗೆ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಿ, ಈಗ ಕಾಣಿಸ್ತಾ ಇದೆಯಲ್ಲ ಹಂಗೆ. ಇನ್ನು ನಾವಿಲ್ಲಿ ಇವಾಗ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ತೇರಾದಮೇಲೆ ಬೆಳಗ್ಗೆ ಎಲ್ಲ ಸಿಕ್ಕಾಪಟ್ಟೆ ಜನ ಇರ್ತಾರೆ, ಬಿಸಿಲು ಸೆಕೆ, ಪಾಪು ಕಿರಿಕಿರಿ ಮಾಡ್ತಾನೆ ಅಂತ ನಾವು ಹಗ್ಲೊತ್ತು ಹೋಗಲಿಲ್ಲ. ಈಗ ಅಲ್ಲಿಗೆ ಹೋಗಿ ನನಗೆ ಇನ್ನೊಂದು ಅಮ್ಮನ ದೇವಸ್ಥಾನ ಐತಿ, ನೆಕ್ಸ್ಟು ಹೋಗ್ತಾ ತೋರಿಸ್ತೀನಿ. ಅಲ್ಲಿಗೆಲ್ಲ ಹೋಗಿ ಜಾತ್ರೆಗೆಲ್ಲ ಹೋಗೋಣ ಅಂತ ಹೇಳಿ ಹೋಗ್ತಾಯಿದ್ದೀವಿ. ಇದು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ಇಲ್ಲಿ ಇದು ಏನು ಬಿಲ್ಪತ್ರೆ ಗಿಡ ಇತ್ತು ಎದುರಿಗೆ, ಅದನ್ನು ನಿಮಗೆ ತೋರಿಸ್ತಾ ಇರೋಂಥದ್ದು. ಬಿಲ್ಪತ್ರೆ ಮರ, ಗಿಡ ಅಲ್ಲ ಅದು ಮರ ಆಗ್ತಾಯಿದೆ. ಇನ್ನು ಅಲ್ಲಿಂದ ಹೊರಟ್ವಿ ನಾವು. ನಮ್ಮ ಪಾಪುಗೆ ಏನು ಖುಷಿ ಅಂತೀರ, ಆ ಕಡೆ ಜಾತ್ರೆ ಕಾಣಿಸ್ತಾಯಿದೆ, ಅಮ್ಮ ಅಲ್ಲಿ ಅದು ಇದು ಅಂತ ಎಲ್ಲ ಈ ವೀಲ್, ಜಾಯಿಂಟ್ ವೀಲು, ಆಮೇಲೆ ಬ್ರೇಕ್ ಡ್ಯಾನ್ಸ್ ಮಾಡುತ್ತಲ್ಲ ಕಾರು, ದೋಣಿ ಏನೇನೋ ಬಂದಿತ್ತು ನೋಡಿ ಅಲ್ಲಿ. ಅಲ್ಲಿ ಅದನ್ನು ತೋರಿಸ್ತಾ ಇದ್ದಾನೆ. ಅಲ್ಲಿ ಹೋಗೋಣ ಅಂತ ಇನ್ನೊಂದು ದೇವಸ್ಥಾನ ಇದೆ, ಅಲ್ಲಿಗೆ ಹೋಗಿ ಅಲ್ಲಿ ಹೋಗೋಣ ಮಗನೇ ಅಂತ ಹೇಳಿ ಹೋಗ್ತಾ ಇದ್ದೀವಿ ಎಲ್ಲರೂ. ನನಗೆ ಈ ವಿಡಿಯೋದಲ್ಲಿ ಎದ್ರಿಗೆ ಮಾತಾಡ್ತಾ ವೀಡಿಯೋ ಮಾಡಿಬಿಟ್ರೆ ಭಾರಿ ಸುಲಭ, ಬಟ್ ಅಲ್ಲಿ ಇಷ್ಟು ಸೌಂಡ್ ಇತ್ತು ಅಂತೀರ, ಮೈಕೆಲ್ಲ ಹಾಕಿದ್ರು, ಸಿಕ್ಕಾಪಟ್ಟೆ ಸೌಂಡು. ಆಮೇಲೆ ಅಷ್ಟು ಜನದ ಮುಂದೆ ನನಗೂ ಮಾತಾಡೋಕ್ಕೆ ಅಷ್ಟೊಂದು ಕಂಫರ್ಟಬಲ್ ಆಗ್ತಿರಲಿಲ್ಲ, ಹಂಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಈ ವಿಡಿಯೋ ಹೇಗಿತ್ತು ಅಂತ ತಿಳಿಸಿ. ನಾನು ಇನ್ನು ನೆಕ್ಸ್ಟ್ ಇನ್ನೊಂದು ದೊಡ್ಡಮ್ಮರ ಮನೆ ಇದು ಹಬ್ಬದ ವಿಡಿಯೋ ಇದೆ, ಇನ್ನೊಂದು 2-3 ಊರಿಗೆ ಹೋಗಿ ಬಂದದ್ದು ವಿಡಿಯೋ ಇದೆ ಸ್ನೇಹಿತರೆ. ಕಂಟಿನ್ಯೂ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ. ಪ್ಲೀಸ್ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿರಿ. ನಾನು ಅಲ್ಲಿದೆಲ್ಲ ನಿಮ್ಮ ಜೊತೆಗೆ ವಿಡಿಯೋ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತೇಳಿ ಕಷ್ಟಪಟ್ಟು ವೀಡಿಯೋನ ಮಾಡ್ಕೊಂಡಿದ್ದೀನಿ. ಇದು ನಾನು ಒಬ್ಬಳಿಗೆ ಎತ್ಕೊಂಡು ಹೋಗೋಕ್ಕೆ ತುಂಬ ದೂರ ಅನಿಸ್ತಾ ಇತ್ತು ಪಾಪನ ಎತ್ಕೊಂಡು ಹೋಗೋಕ್ಕೆ. ಹಂಗಾಗಿ ನಾನು ಒಂದು ಸ್ವಲ್ಪ ಹೊತ್ತು, ಅಮ್ಮ ಒಂದು ಸ್ವಲ್ಪ ಹೊತ್ತು ಹೀಗೆ ಎತ್ಕೊಳ್ತಾ ಇದ್ವಿ.
ಇನ್ನು ನಾವು ಅಮ್ಮನ ದೇವಸ್ಥಾನಕ್ಕೆ ಬಂದ್ವಿ. ಇದು ಊರೊಳಗೆ ಇರೋಂಥದ್ದು. ಇಲ್ಲಿಗೆ ಬಂದ್ವಿ. ಇಲ್ಲಿ ಸ್ವಲ್ಪ ಜನ ಇದ್ದರು. ಇದ್ರ ಎದುರಿಗೆ ಎಷ್ಟು ತಣ್ಣಗಿತ್ತು ಅಂತೀರ ಸ್ನೇಹಿತರೆ. ಇದ್ರ ಎದುರಿಗೆ ಸಣ್ಣ ಅಡಿಕೆ ಗಿಡ ನೆಟ್ಟಿದ್ದಾರೆ ಒಂದು ಸ್ವಲ್ಪ ಜಾಗಕ್ಕೆ, ತೋಟದ ಥರ. ಅದು ಇನ್ನೂ ಒಂದು 2.5-3 ವರ್ಷದ್ದು ಅನ್ಕೊಂತೀನಿ. ನೋಡೋಕೆ ಮಾತ್ರ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಹಗಲೊತ್ತಾಗಬೇಕಾಗಿತ್ತು ಇದನ್ನೆಲ್ಲನೂ ತೋರ್ಸೋಕೆ. ನಾವು ರಾತ್ರಿ ಆಗಿದ್ದರಿಂದ ಸರಿಯಾಗಿ ಕಾಣಲಿಲ್ಲ ಅನ್ಕೊಂತೀನಿ. ಇಲ್ಲೆಲ್ಲ ಡೆಕೋರೇಷನ್ ಎಲ್ಲ ಈಗ ಇದು ಶುಕ್ರವಾರ ಇರೋದ್ರಿಂದ ಹಬ್ಬ, ಇಲ್ಲೆಲ್ಲ ಇವತ್ತು ಡೆಕೋರೇಷನ್ ಮಾಡೋಕ್ಕೆ ತಂದಿದ್ರು ಎಲ್ಲ ಕಡೆಯೂ ಡೆಕೋರೇಷನ್ ಮಾಡೋ ಹೂವು ಅದೆಲ್ಲನೂ. ನಾವು ಬೇಗ ಹೋಗಿದ್ದು ಒಳ್ಳೇದಾಯಿತು, ಇಲ್ಲಾಂದರೆ ಅಡ್ಡಡ್ಡಡ್ಡ ಬಂದಿರೋರು ಡೆಕೋರೇಷನ್ ಮಾಡೋರು. ಇನ್ನು ನೋಡ್ಬೋದು ನೀವಲ್ಲಿ ಅಮ್ಮ ಕಾಣ್ತಾ ಇದೆ. ವಿನಿ ವಿಡಿಯೋ ಮಾಡಿದ್ದು, ಮ್ಯಾಗೆ ಕೆಳಗೆ ಎಲ್ಲ ಮಾಡಿದ್ದಾನೆ. ಆದರೂ ನಿಮಗೂ ಕೂಡ ದೇವ್ರ ದರ್ಶನ ಮಾಡಿಸಿದ್ದಾನೆ. ನೀವು ಎಲ್ಲರೂ ಕೂಡ ಅಲ್ಲಿಂದನೇ ದೇವರಿಗೆ ನಮಸ್ಕಾರನ ಮಾಡಿ ನೋಡ್ಬೋದು. ಇಲ್ಲಿ ನವರಾತ್ರಿಲಿ 9 ದಿನವೂ ಕತೆ ಹೇಳ್ತಾರೆ, ಚೆನ್ನಾಗಿರುತ್ತೆ ನವರಾತ್ರಿಲಿ. ಈ ದೇವಸ್ಥಾನದಲ್ಲಿ ಕತೆ ಎಲ್ಲ ಬೆಳಗ್ಗಿನ ತನಕ, ಈ 9 ದಿನವೂ ಕತೆ ಹೇಳೋಂಥದ್ದು, ಬೆಳಗಿನ ಜಾವ ತನಕ ಕತೆ ಹೇಳ್ತಾರೆ, ಚೆನ್ನಾಗಿರುತ್ತೆ. ನಾನು ಯಾವಾಗೋ ಸಣ್ಣಳಿದ್ದಾಗ ಕೇಳಿದ್ದು. ಇನ್ನು ಅಲ್ಲಿಂದ ನಾವು ಹೊರಟ್ವಿ. ಇಲ್ಲಿ ಇವನು ತಮ್ಮ, ನನಗೆ ತಮ್ಮ ಆಗಬೇಕು, ಅವ್ನು ನನ್ನ ತೋರಿಸ್ಬೇಡಕ್ಕ ಅಂತ ಹೇಳ್ತಿದ್ದ. ಅವನ್ನ ಅಟ್ಟಿಸ್ಕೊಂಡು ಅಟ್ಟಿಸ್ಕೊಂಡು ಓಡೋಗಿ ಓಡೋಗಿ, ಏ ಇರಲಿ ಬಾರೋ ಅಂತ ಹೇಳಿ ಕರ್ಕೊಂಡು, ಅವನ ಹೆಸ್ರು ಸಚಿನ್. ಇನ್ನು ನಮ್ಮ ವಿನಿ, ನಾವು ಮೂವರು ಇಲ್ಲೇನೋ ಮಾತಾಡ್ತಾ ಹೋಗ್ತಾಯಿದ್ದೀವಿ. ಇನ್ನು ನಮ್ಮ ಮಾಮ, ನಮ್ಮ ಪಾಪು ಮುಂದೆ ಹೋಗ್ತಾಯಿದ್ದಾನೆ. ಇನ್ನು ನಮ್ಮ ಮಾಮ ನೋಡಿ ಏನೇನೋ ಪೋಸ್ ಕೊಡ್ತೈತೆ. ಇಲ್ಲಿ ಹಿಂಗೆ ನಮ್ಮ ವೀಡಿಯೋದೇ ಏನೋ ಕಾಮಿಡಿ ಮಾಡ್ತಾ ಹೋಗ್ತಾಯಿದ್ವಿ. ಇನ್ನು ಜಾತ್ರೆ ಒಳಗೆ ನುಗ್ಗೇ ಬಿಟ್ವಿ ಸ್ನೇಹಿತರೆ, ಚೆನ್ನಾಗಿತ್ತು. ಆದರೆ ನೀವು ನನ್ನ ಸುಮಾರು ವೀಡಿಯೋದಲ್ಲಿ ನೋಡಿರ್ಬೋದು, ಇವು ಯಾವನೋ ಆಟ ಆಡೋ ಅಂತಳಲ್ಲ, ನಾನು ನೋಡಿ ಎಂಜಾಯ್ ಮಾಡ್ತೀವಿ. ಹಾಗೆ ಒಂದು ಸ್ವಲ್ಪ ಹೊತ್ತು ಆ ಕಡೆ ಈ ಕಡೆ ಎಲ್ಲ ಹೋಗಿ ಇಲ್ಲಿ ಸಿಕ್ಕಂಥ ಒಂದಿಷ್ಟು ಜನನ ಮಾತಾಡಿಸಿ, ನೆಂಟರುಗಳೆಲ್ಲ ಸಿಕ್ಕಿರ್ತಾರಲ್ವ, ಹಾಗಾಗಿ ಒಂದಿಷ್ಟು ಜನ ಎಲ್ಲ ಮಾತಾಡಿಸಿ. ಇನ್ನು ನಮ್ಮ ಅಂಪೂರ್ಣ ಇದ್ಲಲ್ಲ, ಅವಳನ್ನ ಹೆಂಗೆ ಸುಮ್ಮ ಕರ್ಕೊಂಬರೋದು, ನಮ್ಮ ಪಾಪನಾದರೆ ಕರ್ಕೊಂಬರ್ಬೋದು. ಅವಳಿಗೆ ಇದು ನೀರಲ್ಲಿ ಬೋಟ್ ಓಡಿಸೋದು ಇದನ್ನು ಆಟ ಆಡಿಸಿದ್ವಿ. ಆಟ ಆಡಿದ್ಲು, ಚೆನ್ನಾಗಿ ಎಂಜಾಯ್ ಮಾಡಿದ್ಲು ಈ ಆಟನ. ನೋಡ್ಬೋದು ಇಲ್ಲಿ. ಆದರೆ ಇದಕ್ಕೆಲ್ಲ ತುಂಬ ಶಕ್ತಿ ಬೇಕು, ಅವಳೆಲ್ಲ ಶಕ್ತಿ ಇಲ್ಲ, ಆ ಹುಡುಗರು ದಬ್ಬಾಡ್ಬಿಡೋರು. ಆದರೂ ಆಟ ಆಡಿದ್ಲು, ಎಂಜಾಯ್ ಮಾಡಿದ್ಲು, ಚೆನ್ನಾಗಿತ್ತು. ನಾವು ಸಣ್ಣರಿದ್ದಾಗ ಈ ಥರದ್ದೆಲ್ಲ ಇರಲೇ ಇಲ್ಲ, ಇದ್ದರೂ ಕರ್ಕೊಂಡು ಹೋಗ್ತಿರ್ಲಿಲ್ಲೇನೋ ಬಿಡಿ, ಹೋಗಲಿ ಆ ಕಡೆ. ಇನ್ನು ಅವಳು ಅದನ್ನೆಲ್ಲ ಆಟ ಆಡಿದ ಮೇಲೆ ಇನ್ನು ಅಲ್ಲಿಯ ಫೇಮಸ್ ದೇವರು ಗಡೆ ಚೌಡಮ್ಮ ನೋಡಿ, ಅಲ್ಲಿ ಗಡೆ ಚೌಡೇಶ್ವರಿ ದೇವಿ ಅಂತಲೇ ಇದೆ, ಅಲ್ಲಿ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ನೋಡ್ಬೋದು ದೇವರು ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂತ ಅಲ್ವಾ. ಈ ದೇವರು ಕೂಡ ಇಲ್ಲಿ ಫೇಮಸ್ಸು. ಇಲ್ಲಿಗೆ ಬಂದ್ವಿ ಅಲ್ಲಿಂದ ಸೀದಾನ. ಇನ್ನು ಇಲ್ಲಿ ದರ್ಶನ ಮಾಡಿ ಸೀದಾ ಮನೆಗೆ ಹೋಗೋಣ ಅಂತ ಹೇಳಿ. ಇಲ್ಲಿ ನೋಡಿ ನಮ್ಮ ಅಕ್ಕ ಮಾವ ಎಲ್ಲರೂ ಕೂಡ ಇಲ್ಲೇ ಇದ್ದೀವಿ. ಪಾಪು, ನಮ್ಮ ಪಾಪುಗೊಂದು ಆಟ ಸಾಮಾನು ಕೂಡ ತಗೊಂಡ್ವಿ, ಅದನ್ನ ಅಲ್ಲೇ ಬಿಟ್ಟು ಬಂದಿದ್ದೀವಿ. ನೆಕ್ಸ್ಟು ಹೋದಾಗ ತರಬೇಕು. ಹಿಂಗೆ ಬಾಟ್ಲು ಥರದವು ಇಟ್ಟು ಅದಕ್ಕೆ ಬಾಲಲ್ಲಿ ಹೊಡೆದು ಬೀಳಿಸೋ ಅಂಥದ್ದೇನೋ ಆಟ ಸಾಮಾನು ಇತ್ತು, 100 ರೂಪಾಯಿ ಒಂದು ಸೆಟ್ ಆ ಥರದ್ರಲ್ಲಿ ಒಂದು ಆಟ ಸಾಮಾನನ್ನು ತಗೊಂಡ್ವಿ. ಇನ್ನು ನೋಡಿ ನನ್ನ ಮಗಂದು ತೇರು, ಅವ್ರ ದೊಡ್ಡಪ್ಪನ ಮೇಲೆ ಏರಿ ಕೂತ, ಅವ್ರ ದೊಡ್ಡಪ್ಪ ಜಿಗಿಡ್ತದ ನೋಡಿ. ಇನ್ನು ಈ ಥರ ಎಲ್ಲ ದ್ವಾರ ಬಾಗಿಲೆಲ್ಲ ಮಾಡಿದರು ಲೈಟಿಂಗ್ಸಿಂದ, ಚೆನ್ನಾಗಿತ್ತು ಡೆಕೋರೇಷನ್ ಎಲ್ಲನೂ. ಇನ್ನೆಲ್ಲರೂ ಈ ಕಡೆಯಿಂದ ಮೇನ್ ರೋಡಲ್ಲಿ ಲೈಟಿಂಗ್ಸ್ ಅರೇಂಜ್ಮೆಂಟ್ ಎಲ್ಲ ನೋಡ್ಕೊತ ಹೋಗೋಣ ಅಂತ ಹೇಳಿ ನೋಡ್ತಾ ಹೋಗ್ತಾ ಇದ್ದೀವಿ. ನಮ್ಮ ವಿನಿ ಉದ್ದದನ್ನಲ್ಲ, ವೀಡಿಯೋ ಮಾಡು ಅಂತ ಕೊಟ್ಟರೆ ಅವನ ಮುಖ ಬಿಟ್ಟು ಇನ್ನೇನು ಕಾಣಿಸ್ತಾನೆ ಇಲ್ಲ, ನಾನಂತೂ ಕಾಣಿಸೋದೇ ಇಲ್ಲ, ಆ ರೇಂಜಿಗೆ ವೀಡಿಯೋ ಮಾಡಿದ್ದಾನೆ. ಇರಲಿ, ಎಲ್ಲರೂ ಮಾತಾಡ್ತಾ ಹೋಗ್ತಿದ್ವಿ. ನನ್ನ ಮಗನ ನೋಡಿ ಅವನಿಗೆ ಎಷ್ಟು ಖುಷಿ ಅಂತೀರ. ಈ ಥರ ಒಂದು ಸರಿ ನೋಡ್ಕೊಂಡು ಅವ್ರ ದೊಡ್ಡಪ್ಪನ ಮೇಲೆ ಹತ್ಕೋತಿದ್ದು, ಇನ್ನು ಇಡೀ ಹಬ್ಬ ಎಲ್ಲ ಅದೇ ಥರನೇ ಮಾಡಿದ್ದಾನೆ. ಇನ್ನು ಎಂಟ್ರೆನ್ಸಲ್ಲಿ, ಊರಿನ ಎಂಟ್ರೆನ್ಸಲ್ಲಿ ಈ ಥರದ್ದೆಲ್ಲ ಹಾಕಿದರು ಲೈಟಿಂಗ್ಸ್ ಎಲ್ಲನ. ಇದು ಊರು ಯಾವುದು ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಸುರವನ್ನೇ. ಇದು ನ್ಯಾಮತಿ ತಾಲೂಕು ಸುರಹೊನ್ನೆ. ಅಲ್ಲಿ ಹಬ್ಬ ಇದ್ದಿದ್ದಂಥದ್ದು, ನಾನು ಅಲ್ಲಿಗೆ ಹೋಗಿದ್ದು. ಚೆನ್ನಾಗಿತ್ತು. ಇವತ್ತು ಈ ತೇರಾಯ್ತು, ನೆಕ್ಸ್ಟ್ ತೇರಿಗೆ ಎಲ್ಲ ಅರೇಂಜ್ಮೆಂಟು ನಡೀತಾ ಇತ್ತು. ಇನ್ನು ಇಲ್ಲಿ ಇನ್ನು ಇವತ್ತಿನ ವೀಡಿಯೋ ಇಷ್ಟೇ ಸ್ನೇಹಿತರೆ. ವೀಡಿಯೋ ನೆಕ್ಸ್ಟ್ ದಿನದ ವೀಡಿಯೋನ ಇದರಲ್ಲೇ ಹಾಕಿದರೆ ತುಂಬ ಲಾಂಗ್ ವೀಡಿಯೋ ಆಕತ್ತೆ, ನಿಮಗೂ ಕನ್ಫ್ಯೂಸ್ ಆಗಿಬಿಡ್ತೈತೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾಯಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿರಿ. ಯಾರಾದರೂ ಸುರವನ್ನೇರು ನೋಡ್ತಾಯಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ, ನಾವು ಸುರವನ್ನೇರು ಅಂತ ಹೇಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.